ಸೋಮವಾರ ನೈಟ್ ಬಂದಿದ್ದೀವಿ. ಸರ್ಕಾರಕ್ಕೆ ಇನ್ನೂ ನಮ್ಮ ಮೇಲೆ ಕಣ್ಣು ಕಾಣ್ತಾ ಇಲ್ವೋ ಏನೋ. ಇಲ್ಲಿ ತುಂಬ ಶೌಚಾಲಯಕ್ಕೆ ಎಷ್ಟು ತೊಂದರೆ ಇದೆ, ಕುಡಿಯೋ ನೀರಿಗೆ ತುಂಬ ಸಮಸ್ಯೆ ಇದೆ. ಬರೀ ನಾವು ಹೆಣ್ಮಕ್ಳೇ ಇರೋದು. ನಮ್ಮ ಹೆಣ್ಮಕ್ಳು ಅವರು ಒಂದು ಇದನ್ನು ಅವರು ಅರ್ಥ ಮಾಡ್ಕೊಳ್ತಾ ಇಲ್ಲ. ನಾವು ಎಲ್ಲ ಹೆಣ್ಮಕ್ಳು ಒಂದು ಬಡತನದ್ಗಿಂತ ಕಡಿಮೆ ಇರೋ ಇದರಿಂದ ನಾವು ಬಂದಿರೋದು. ಯಾರು ಶ್ರೀಮಂತರಲ್ಲ, ಯಾರು ಇದ್ರಂಥವ್ರು ಅಂಗನವಾಡಿ ಕೆಲಸಕ್ಕೆ ಯಾರ್ಯಾರು ಬಂದಿಲ್ಲ. ಬಂದಿರೋದೇ ನಾವು ಕಡು ಬಡವರಾಗಿ ನಾವು ಬಂದಿರೋದು. ಯಾಕೆ ಈ ಅಂಗನವಾಡಿ ಕೆಲಸಕ್ಕೆ ನಾವು ಅಂಗನವಾಡಿಯಲ್ಲಿ ಬೆಳಿಗ್ಗೆ 9:30ಯಿಂದ ಸಂಜೆ 4:30 ತನಕನೂ ನಾವು ಕೆಲಸ ಮಾಡ್ತೀವಿ. ಚಿಕ್ಕ ಚಿಕ್ಕ ಮಕ್ಳದ್ದು ಎಲ್ಲನೂ ನೋಡೋದು ನಾವು, ಮಾಡೋದು ನಾವು. ಪೇರೆಂಟ್ಸ್ ಬಿಟ್ಟು ಹೋಗ್ತಾರೆ. ಪೇರೆಂಟ್ಸ್ ಆ ಅಂಗನವಾಡಿಯಲ್ಲೂ ಸ್ವಲ್ಪ ಹೆಚ್ಚು ಕಡಿಮೆ ಆಗಬಾರ್ದು, ಆ ಥರ ನಮ್ಮನ್ನು ಅವರನ್ನು ಹೇಳಿದ್ರು ನಾವು ಅಷ್ಟು ನಾವು ಒಂದು ತಾಯಿ ಥರ ಅವರು ಸೇವೆ ಮಾಡ್ತಿದ್ದೀವಿ ಮಕ್ಕಳಿಗೋಸ್ಕರ. ಆದರೆ ಸರ್ಕಾರಕ್ಕೆ ಯಾಕೆ ಕಣ್ ಕಾಣ್ತಿಲ್ವೋ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ನಮ್ಮದು ಕನಿಷ್ಠ ವೇತನ ಒಂದು 25,000 ಆದರೂ ಮಾಡಿದರೆ ನಮ್ಮ ಜೀವನಕ್ಕೆ ತುಂಬ ಚೆನ್ನಾಗಾಗುತ್ತೆ. ಯಾಕಂದರೆ ನಮಗೆ 11,000ದಲ್ಲಿ ಜೀವನ ಮಾಡೋದು ತುಂಬ ಅಂದರೆ ತುಂಬ ಕಷ್ಟ ಆಗ್ತಿದೆ. ನಾವು ಬಾಡಿಗೆ ಮನೆ ಇದ್ದು ಈಗ ಬಾಡಿಗೆನೂ 6,000 ರೂಪಾಯಿ ಬಾಡಿಗೆ ಕಟ್ಟಿ ನಾವು 5,000ದಲ್ಲಿ ಏನು ಜೀವನ ಮಾಡಬೇಕು? ಈಗ ಒಂದು ಅಕ್ಕಿ ಚೀಲ ತೊಗೊಂಬಂದ್ರೂ 1,800 ರೂಪಾಯಿ, 1,600 ರೂಪಾಯಿ ಇದೆ. ಈಗ ಅದರಲ್ಲಿ ಮಕ್ಳನ್ನ ಸಾಕಬೇಕು, ಅದರಲ್ಲಿ ಮಕ್ಳಿಗೆ ವಿದ್ಯಾಭ್ಯಾಸ ಕೊಡಿಸ್ಬೇಕು, ಒಂದು ಒಳ್ಳೆ ಎಜುಕೇಷನಿಗೆ ಸೇರಿಸ್ಬೇಕಂತಂದ್ರೂ ಆಗ್ತಾ ಇಲ್ಲ. ಹಾಗಾಗಿ ನಾವು ಕಷ್ಟಪಟ್ಟು ಈಗ 4 ದಿನದಿಂದ ಒಂದು ದಿನಕ್ಕೂ ನಾವು ಮನೆಗೆ ಹೋಗ್ದಲೇ ಇಲ್ಲೇ ಈ ಗಾಳಿ ಥಂಡಿಯಲ್ಲಿ ಹೆಂಗಿದ್ದೀವಿ ಅಂತ ಅವ್ರಿಗೆ ಯಾಕೆ ನಮಗೆ ಅವರಿಗೆ ಕಣ್ ಕಾಣ್ತಾ ಇಲ್ವೋ ಏನೋ. ನಾವು ಇಲ್ಲೇ ಮಲಗಿ ಇಲ್ಲೇ ಎದ್ದೋಳಿ, ಒಂದು ನೀರಿಗೂ ಸಮಸ್ಯೆ, ಊಟ ತಿಂಡಿಗೂ ಸಮಸ್ಯೆ. ನಮ್ಮ ಹತ್ರ ಏನು ಇದ್ದಂಥವ್ರಲ್ಲ, ಒಂದು ಊಟ ತಗೊಳಕ್ಕೆ ಹೋದ್ರೂ ಒಂದು ಮಿನಿಮಮ್ ಅಂದ್ರೂ 60 ರೂಪಾಯಿ ಬೇಕು. ದಿನಾ ಊಟದ ಖರ್ಚು ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಯಾರು ಕೊಡ್ತಿದ್ದಾರೆ ನಮಗೆ? ಯಾರಾದರೂ ತಂದು ಕೊಡ್ತಿದ್ದಾರಾ? ಯಾರಾದರೂ ಸಹಾಯ ಮಾಡ್ತಾರೆ? ಯಾರ್ಯಾರು ಇಲ್ಲ. ಕುಡಿಯೋ ನೀರು ಸಮೇತನೂ ಇಲ್ಲ. ಕುಡಿಯೋ ನೀರು ಶೌಚಾಲಯದಂದರೆ ಅಷ್ಟು ಸಮಸ್ಯೆ ಇದೆ, ಅಷ್ಟು ಸಮಸ್ಯೆ ಇದೆ. ಎಲ್ಲ ಹೆಣ್ಮಕ್ಳೇ ಅಲ್ಲ, ಅವ್ರ ಮನೆ ಹೆಣ್ಮಕ್ಳು ಅಂತ ತಿಳ್ಕೊಂಡು ಅವ್ರು ತಿನ್ರಿ ನೀವು ಒಂದಿನ ಆದರೂ. ಆ ಥರ ಇದ್ದರೆ ಈಗ ಎಷ್ಟು 10,000 ಹೆಣ್ಮಕ್ಳು ಇಲ್ಲಿ ಕೂತ್ಕೊಂಡಿದ್ದಾರೆ ಅಂತಂದರೆ ಅವ್ರಿಗೆ ಕಣ್ ಕಾಣ್ತಾ ಇಲ್ವಾ? ನಮ್ದು ಕನಿಷ್ಠ ನಾವು ಕಷ್ಟಪಟ್ಟಿದ್ದಕ್ಕೆ ಕೊಡ್ರಿ ನೀವು, ನಾವು ಕಷ್ಟಪಟ್ಟು ದುಡಿತಿರೋದಕ್ಕೆ ಕೊಡ್ರಿ. ನಾವೇ ನಿಮಗೆ ವೇತನ ನಾವು ಮಾಡಿರೋದು ಒಂದು ಕಷ್ಟಕ್ಕಾದರೂ ನಮ್ಮ ಕೂಲಿ ಕೊಡ್ರಿ ಅಂತ ನಾವು ಕೇಳ್ತಾ ಇದ್ದೀವಿ. ಅವ್ರು 25,000ಕ್ಕಿಂತ ಇನ್ನೂ ಜಾಸ್ತಿ ಕೊಟ್ರು ಏನು ಕಡಿಮೆ ಇಲ್ಲ. ಅದನ್ನ ನೀವು ಅರ್ಥ ಮಾಡ್ಕೊಂಡು ಆದಷ್ಟು ಬೇಗ ರಾತ್ರಿ ಸೋಮವಾರ ಬಂದಿರೋರು ನಾವು ಇವತ್ತು ಶುಕ್ರವಾರ, ಸೋಮವಾರದಿಂದ ಶುಕ್ರವಾರ ಆದ್ರೂ ಒಂದು ಸತಿನೂ ಬಂದು ಭೇಟಿ ಮಾಡಿ ಈ ಥರ ಇದೆ ಈ ಥರ ಇಲ್ಲ ಅಂತ ಒಂದು ಸತಿನೂ ನೀವು ಹೇಳಿಲ್ಲಲ್ಲ. ಇದು ತುಂಬ ಅನ್ಯಾಯ, ಘೋರ ಅನ್ಯಾಯ ನಮ್ಮ ಹೆಣ್ಮಕ್ಳ ಮೇಲೆ. ಆದಷ್ಟು ಬೇಗ ನಮಗೆ ನಮ್ಮ ವೇತನ ಏನಿದೆಯೋ, ನಮ್ದು ಏನಿದೆಯೋ ನೀವು ಸಮಸ್ಯೆಯನ್ನು ಬಗೆಹರಿಸಿ. ಇವತ್ತಾದರೂ ನೀವು ಬಂದು ದಯವಿಟ್ಟು, ನಿಮಗೆ ಅದೊಂದು ಮನಸ್ಸಿಂದ ಆಶ್ವಾಸನೆ, ಇವತ್ತಾದರೂ ಬಂದು ದಯವಿಟ್ಟು ನೀವು ನಮ್ಮ ಹವಾಲುಗಳನ್ನು ಕೇಳಿ ಏನಾದರೂ ಒಂದು ನಿರ್ಧಾರ ಮಾಡಿ ನಮ್ಮ ಕನಿಷ್ಠ ವೇತನ ನಾವು ಕೇಳಿರೋದನ್ನು ನೀವು ಜಾರಿ ಮಾಡಲೇಬೇಕು ಸರ್.